Kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಾವಿ ಜಿಲ್ಲೆಯ D C C ಬ್ಯಾಂಕಿನ ಆ, ಬ್ಯಾಂಕಿಗೆ ಇವತ್ತು ಹೊಸ ಆ, ಯುವ ರಾಜರು ಕೂಡ ಆಗಮಿಸಿ ತಮ್ಮ ನಾಮಪತ್ರಗಳನ್ನು ಸಲ್ಲಿಸಿರ್ತಕ್ಕಂಥ ವಿಷಯವಾಗಿ ಈ ಸಂಚಿಕೆಯ ಮುಖಾಂತರ kannadiga channel Y T ಎಲ್ಲ ನನ್ನ ಆತ್ಮೀಯ ಹಾಗೂ ಪ್ರೀತಿಯ ಬಂಧುಗಳಿಗೆ ಈ ಸಂಚಿಕೆಯನ್ನು ಅರ್ಪಿಸ್ತಾ ಇದ್ದೇನೆ. ನಿಜಕ್ಕೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳು ಆಗ್ತಾ ಇರೋದು ಕೂಡ ಮೇಲ್ನೋಟಕ್ಕೆ ಸತ್ಯವಾಗಿ ಕಂಡು ಬರ್ತಾ ಇದ್ರೂ ಕೂಡ ಈ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ಇಲ್ಲಿಯವರೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ, ನಾಮಪತ್ರ ಸಲ್ಲಿಸಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ಅತಿ ಚಿಕ್ಕ ವಯಸ್ಸಿನ ಅಭ್ಯರ್ಥಿಗಳಾಗಿರ್ತಕ್ಕಂಥವರು ಈ ಒಂದು ಚುನಾವಣೆಯಲ್ಲಿ ತಮ್ಮ ನಾಮಪತ್ರಗಳನ್ನು ಸಲ್ಲಿಸಿ, ನಾವು ಕೂಡ ಸ್ಪರ್ಧಾ ಕಣದಲ್ಲಿ ಇದ್ದೇವೆ, ನಾವು ಕೂಡ ಮುಂದಿನ ರಾಜಕೀಯ ಬೆಳವಣಿಗೆಗಾಗಿ D C C ಬ್ಯಾಂಕಿನ ಮುಖಾಂತರ ನಮ್ಮ ರಾಜಕೀಯ ಕ್ಷೇತ್ರವನ್ನು ವಿಸ್ತರಿಸಿಕೊಳ್ಳಲಿಕ್ಕೆ ಈಗಿನಿಂದಲೇ ನಾವು ತಾಲೀಮನ್ನು ಮಾಡ್ತಾ ಇದ್ದೇವೆ ಅನ್ನುವಂಥ ವಾತಾವರಣವನ್ನು ಬೆಳಗಾವಿ ಜಿಲ್ಲೆಯ ರಾಜಕೀಯ ಆ, ವಲಯಗಳಲ್ಲಿ ಸ ಇಟ್ಟಿರುವುದು ಸಂಚಲನವನ್ನೇ ಉಂಟು ಮಾಡಿರ್ತಕ್ಕಂಥ ಒಂದು ಸಂಗತಿ. ಹೀಗಿರುವಾಗ ಆ ಯುವ ರಾಜರಾರು, ಆ ಯುವ ರಾಜಕುಮಾರರಾರು, ಆ ಯು ರಾ ಯುವ ರಾಜಕುಮಾರರಿಗೆ ಆಶ್ರಯದಾತರಾಗಿ ಇರ್ತಕ್ಕಂಥವರು ಯಾರು ಹಾಗೂ ಅವರ ಮೇಲೆ ಇರ್ತಕ್ಕಂಥ ಪ್ರೀತಿ ಪ್ರೇಮ ಹಾಗೂ ಅವರ ಮೇಲೆ ಇರ್ತಕ್ಕಂಥ ಒಂದು ವಾತ್ಸಲ್ಯ ಜನರ ಅಭಿಪ್ರಾಯಗಳನ್ನು ಜ ಜನರ ಅಭಿಪ್ರಾಯಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಆ, ಹೇಳಲಿಕ್ಕೆ ಬಯಸಿದ್ದೇನೆ. ನಿಜಕ್ಕೂ ಕೂಡ ಇದು ಕ್ರಾಂತಿಕಾರಕ ಬೆಳವಣಿಗೆ. ಈ ರೀತಿಯಾದ ಬೆಳವಣಿಗೆಗಳು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಯವರೆಗೂ ಕೂಡ ಯಾವುದೇ ಒಂದು ಆ, ಜಿಲ್ಲೆಯಲ್ಲಿ ನಡೆದೇನೇ ಇಲ್ಲ ಅನ್ನುವಂಥ ಭಾವನೆಗಳು ಉಂಟಾಗ್ತಾ ಇರೋದು ಕಡ ಕೂಡ ಸತ್ಯ. ಹೀಗಿರುವಾಗ ಆ, ರಾಜಕೀಯ ಪಕ್ಷಗಳಲ್ಲಿ ತಂದೆ ತಾಯಿ ಹಾಗೂ ಅಜ್ಜ ಎಲ್ಲರೂ ಕೂಡ ರಾಜಕೀಯದಲ್ಲಿ ವಿವಿಧ ಹಂತಗಳನ್ನು ಆ, ವಿವಿಧ ಹಂತದ ರಾಜಕೀಯ ಸ್ಥಾನಮಾನಗಳನ್ನು ಪಡೆದು ಅವರಷ್ಟಕ್ಕೆ ಅದು ರಾಜಕೀಯ ಮುಗಿದು ಹೋಗಿರ್ತಕ್ಕಂಥ ಹಲವಾರು ನಿದರ್ಶನಗಳು ಕೂಡ ನಮ್ಮ ಮುಂದೆ ಇರುವಾಗ ಇವತ್ತಿನ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಬೆಳವಣಿಗೆ ನಿಜಕ್ಕೂ ಕೂಡ ಇದು ಒಂದು ಅಚ್ಚರಿಯ ಬೆಳವಣಿಗೆ, ಆಶಾದಾಯಕ ಬೆಳವಣಿಗೆ. ಹಾಗೂ ಈ ಒಂದು ಬೆಳವಣಿಗೆಯಿಂದ ಆ, ಯುವ ನಾಯಕರು ಕೂಡ ಬರ್ತಾ ಇದ್ದಾರಲ್ಲ ರಾಜಕೀಯ ಕ್ಷೇತ್ರಕ್ಕೆ ಅನ್ನುವಂಥ ಒಂದು ಹುಮ್ಮಸ್ಸಿನ ವಾತಾವರಣ ನಿರ್ಮಾಣವಾಗಿರೋದಂತೂ ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ಸಾ- ಸಾಕ್ಷಿ. ಹೀಗಿರುವಾಗ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥವರು ಆ, ಅದು ಕೂಡ ಬೆಳಗಾವಿ ಜಿಲ್ಲೆಯ ಸಾಹುಕಾರ ಮನೆತನದ ಆ, ಕುಡಿಗಳು. ಒಬ್ಬರು ಅಮರ್ನಾಥ್ ರಮೇಶ್ ಜಾರಕಿಹೊಳಿಯವರು ಗೋಕಾಕ್ ಕ್ಷೇತ್ರದಿಂದ ಹಾಗೂ ಆ, ರಾಹುಲ್ ಸತೀಶ್ ಜಾರಕಿಹೊಳಿಯವರು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇವರಿಬ್ಬರ ನಾಮಪತ್ರದಿಂದಾಗಿ ಬೆಳಗಾವಿ ಜಿಲ್ಲೆಯ D C C ಬ್ಯಾಂಕಿನ ಚುನಾವಣೆಯ ಕಾವು ನಿಜಕ್ಕೂ ಕೂಡ ರಂಗೇರಿದೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತಾ ಇವೆ. ಹೀಗಿರುವಾಗ ಈ ಚುನಾವಣೆಗಳನ್ನು ನಾವು ಗಮನದಲ್ಲಿ ಇಟ್ಟುಕೊಂಡಾಗ ಯುವಕರು ಕೂಡ ರಾಜಕೀಯ ಕ್ಷೇತ್ರದತ್ತ ಮನಸ್ಸು ಮಾಡ್ತಾ ಇದ್ದಾರೆ. ಅವರು ಕೂಡ ತಮ್ಮ ಒಂದು ಪ್ರತಿನಿಧಿತ್ವವನ್ನು ಪ್ರಜಾಪ್ರಭುತ್ವದಲ್ಲಿ ತೋರ್ತಾ ಇದ್ದಾರೆ ಅನ್ನುವಂಥ ಒಂದು ಒಳ್ಳೆಯ ಬೆಳವಣಿಗೆ, ಸುಂದರವಾದಂಥ ಬೆಳವಣಿಗೆ, ಆಶಾದಾಯಕ ಬೆಳವಣಿಗೆ ಅನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಹೀಗಿರುವಾಗ ಇವರು ತಮ್ಮ ಅಂದರೆ ಜಾರಕಿಹೊಳಿ ಸಾಹುಕಾರರು ತಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಮುಂದೆ ತರ್ತಾ ಇದ್ದಾರೆಯೋ ಅದೇ ರೀತಿಯಾಗಿ ಪ್ರ ಪ್ರತಿಭಾವಂತರನ್ನು ಹಾಗೂ ಪ್ರಜ್ಞಾವಂತರನ್ನು ಹಾಗೂ ಸಮಾಜಿಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಸಮಾಜದ ಹಿತಚಿಂತಕರನ್ನು ಕೂಡ ಗುರುತಿಸಿ ಅವರನ್ನು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ತರುವಂಥ ಬೆಳವಣಿಗೆಗಳು ಬೆಳವಣಿಗೆಗಳನ್ನು ಮಾಡಬೇಕು. ಹೀಗೆ ಮಾಡಿದಾಗ ಮಾತ್ರ ಅವರ ಹೆಸರ ಅವರ ಹೆಸರು ಹಾಗೂ ಅವರ ಪುತ್ರರಿಗೆ ಮುಂದಿನ ರಾಜಕೀಯ ಬೆಳವಣಿಗೆಗಳಲ್ಲಿ ಉಜ್ವಲವಾದಂಥ ಭವಿಷ್ಯ ಅಡಗಿದೆ. ಅವರು ಕೂಡ ಮುಂದೆ ರಾಜ್ಯವನ್ನು, ಜಿಲ್ಲೆಯನ್ನು ಆಳಬಲ್ಲರು ಅನ್ನುವಂಥ ಭಾವನೆಗಳು ಕೂಡ ಎಲ್ಲರಲ್ಲಿಯೂ ಕೂಡ ಹುಟ್ಟಿಕೊಳ್ಳಲಿಕ್ಕೆ ಸಾಧ್ಯ. ಹೀಗಿರುವಾಗ ಈ ನಿಟ್ಟಿನಲ್ಲಿ ಜಾರಕಿಹೊಳಿ ಸಹೋದರರು ತೆಗೆದುಕೊಳ್ಳುವಂಥ ಪಾತ್ರವೇನು ಅನ್ನೋದನ್ನು ಕೂಡ ಯುವಕರು, ಪ್ರಜ್ಞಾವಂತರು, ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿದಂಥವರು ಹಾಗೂ ಇನ್ನು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಜನರು ಕೂಡ ಎದುರು ನೋಡ್ತಾ ಇದ್ದಾರೆ. ಅದನ್ನು ಕೂಡ ಜಾರಕಿಹೊಳಿ ಸಹೋದರರು, ಸಾಹುಕಾರರು ಮುಂಬರುವ ದಿನಗಳಲ್ಲಿ ಅವರಿಗೂ ಕೂಡ ವಿವಿಧ ಹಂತಗಳ ಅಂದ್ರೆ ಜಿಲ್ಲಾ ಪಂಚಾಯಿತಿ ಆಗಲಿ, ತಾಲೂಕಾ ಪಂಚಾಯಿತಿ ಆಗಲಿ ಹಾಗೂ ವಿಧಾನ ಪರಿಷತ್ತಿನಲ್ಲಾಗಲಿ, ವಿಧಾನಸಭೆಗಳಲ್ಲಾಗಲಿ, ಲೋಕಸಭೆಗಳಿಗೆ ಆಗಿರಲಿ, ಅವರಿಗೂ ಕೂಡ ಸ್ಥಾನಮಾನಗಳನ್ನು ಕಲ್ಪಿಸಿಕೊಟ್ಟು ಎಲ್ಲರನ್ನು ಹುರಿದುಂಬಿಸಿಕೊಂಡು ಎಲ್ಲರನ್ನು ಮುಂದೆ ಮಾಡಿಕೊಂಡು ತಮ್ಮ ಒಂದು ರಾಜಕೀಯ ಕ್ಷೇತ್ರವನ್ನು ವಿಸ್ತರಿಸಿಕೊಂಡು ಮುನ್ನಡೆದಿದ್ದೇನೆ ಅಂತಂದರೆ ಅವರು ಕರ್ನಾಟಕ ರಾಜ್ಯವನ್ನಷ್ಟೇ ಆಳೋದಿಲ್ಲ, ಇಡೀ ನಮ್ಮ ಭಾರತ ದೇಶವನ್ನೇ ಆಳುವಂಥ ಒಂದು ದೊಡ್ಡ ರಾಜಕೀಯ ಪಟುಗಳಾಗಿ, ರಾಜಕೀಯ ವ್ಯಕ್ತಿಗಳಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಅವರ ಒಂದು ಮುಂದಿನ ಹೆಜ್ಜೆಗಳೇನು ಅನ್ನುವುದು ಕೂಡ ಸ್ವಾರಸ್ಯಕರ ಹಾಗೂ ಆಶಾದಾಯಕ ಬೆಳವಣಿಗೆಗಳನ್ನು ಕೂಡ ನಾನು ಬಯಸಿದ್ದೇನೆ ಕೂಡ. ಹೀಗಿರುವಾಗ ಅವರಿಗೆ ಮನಸ್ಸಿದೆ ಮನಸ್ಸಿದೆ ಅವರಿಗೆ ಈ ಅವರು ಮನಸ್ಸಿಗೆ ಒಪ್ಪುವಂಥ ನಾಯಕರು ಸಿಗಬೇಕು. ಅಂದಾಗ ಮಾತ್ರ ಅವರು ಆ ನಾ ಯುವಕರನ್ನಾಗಲಿ, ವಿವಿಧ ಹಂತಗಳಲ್ಲಿ ತಮ್ಮ ಕಾ ಪ್ರತಿಭೆಗಳನ್ನು ತೋರಿಸ್ತಿತ್ತ ತೋರಿಸ್ತಕ್ಕಂಥವರನ್ನಾಗಲಿ ಅವರು ರಾಜಕೀಯ ಕ್ಷೇತ್ರದಲ್ಲಿ ತರುವುದರಲ್ಲಿ ಹಿಂದೇಟು ಹಾಕುವಂಥ ಜಾಯಮಾನದ ರಾಜಕಾರಣಿಗಳಲ್ಲ ಜಾರಕಿಹೊಳಿ ಸಾಹುಕಾರರು. ಹೀಗಿರುವಾಗ ಅವರ ಒಂದು ಅವರು ಮನಸ್ಸು ಮಾಡಿದರೆ, ಅಂದರೆ ಜಾರಕಿಹೊಳಿ ಸಹೋದರರು ಮನಸ್ಸು ಮಾಡಿದರೆ ಏನಾದರೂ ಎಂಥವರನ್ನಾದರೂ ಕೂಡ ರಾಜಕೀಯ ಕ್ಷೇತ್ರದಲ್ಲಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಮುಂದೆ ತರುವಂಥ ಎಲ್ಲ ಹುಮ್ಮಸ್ಸು ಅವರಿಗೆ ಇದೆ ಅನ್ನುವಂಥ ಭಾವನೆಗಳು ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಉದ್ಭವಿಸಿರೋದಂತೂ ಕೂಡ ನಿಜ. ಹೀಗಿರುವಾಗ ಈ ಒಂದು ಬೆಳವಣಿಗೆ ನಿಜಕ್ಕೂ ಕೂಡ ನನಗಂತೂ ಒಳ್ಳೆಯ ಬೆಳವಣಿಗೆ ಅನ್ನುವಂಥ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೀನಿ. ಇದೇ ರೀತಿಯಾಗಿ ಹುಕ್ಕೇರಿಯ ಕತ್ತಿ ಸಹೋದರ ಕತ್ತಿ ಕತ್ತಿಯವರ ಮನೆತನದ ಕುಡಿಗಳು ಬರಲಿ ಹಾಗೂ ಜೊಲ್ಲೆ ಮನೆತನದ ಕುಡಿ ಬರಲಿ, ಇನ್ನು ಲಕ್ಷ್ಮಣ ಸವದಿಯವರ ಕುಡಿಗಳು ಬರಲಿ, ಆಮೇಲೆ ಅಶೋಕ್ ಪಟ್ಟಣವರ ಮನೆತನದಲ್ಲಿ ಇರ್ತಕ್ಕಂಥ ಕುಡಿಗಳು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಕಾಲಿಡಲಿ ಹಾಗೂ ಬೈಲಹೊಂಗಲ ಕ್ಷೇತ್ರದಿಂದ ಈಗಾಗಲೇ ಶಿವಾನಂದ ಕೌಜಲಗಿಯವರ ಕುಡಿಗಳು ರಾಜಕೀಯ ರಾಜಕೀಯದಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ವಿ ಐ ಪಾಟೀಲರು, ಆಮೇಲೆ ನಮ್ಮ ಮಹಾಂತೇಶ್ ದೊಡ್ಡಗೌಡರು, ಇವರ ಪುತ್ರರು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಕಂಗೊಳಿಸಲಿ. ಜೊತೆಗೆ ಇನಾಮದಾರರವರ ಪುತ್ರನು ಕೂಡ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿದ್ದು ಕೂಡ ಒಂದು ಆಶಾದಾಯಕ ಬೆಳವಣಿಗೆ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಹೀಗಿರುವಾಗ ಈ ನಿಟ್ಟಿನಲ್ಲಿ ಯುವಕರಿಗೆ ಶುಕ್ರ ದಶೆ ಪ್ರಾರಂಭವಾಗಿದೆ, ಅದು ಬೆಳಗಾವಿ ಜಿಲ್ಲೆಯಿಂದ ಅನ್ನೋ ಅನ್ನುವಂಥ ಮಾತುಗಳು ಕೂಡ ರಾಜ್ಯದಲ್ಲಿ ಪ್ರತಿಧ್ವನಿಸ್ತಾ ಇವೆ ಅನ್ನುವಂಥ ಸಂಗತಿಯನ್ನು ಈ ಸಂದರ್ಭದಲ್ಲಿ ನಾನು ಬಿಚ್ಚಿ ಇಡಲಿಕ್ಕೆ ಬಯಸಿದ್ದೇನೆ. ಹೀಗಿರುವಾಗ ಈ ಸಂದರ್ಭದಲ್ಲಿ ಈ ಇಬ್ಬರು ಅಮರ್ನಾಥ್ ರಮೇಶ್ ಜಾರಕಿಹೊಳಿಯವರಿಗೆ ಹಾಗೂ ರಾಹುಲ್ ಸತೀಶ್ ಜಾರಕಿಹೊಳಿಯವರಿಗೆ ಈ ಸಂದರ್ಭದಲ್ಲಿ ನಾನು kannadiga channel Y ಟಿಯ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ನಿಮ್ಮ ಇಬ್ಬರ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ, ನೀವು ಮುಂದೆ ನಾಡನ್ನು ಆಳುವಂಥ ದೊರೆಗಳಾಗಲಿ ಹಾಗೂ ನಿಮ್ಮ ತಂದೆಗಳು ಈ ರಾಜ್ಯವಷ್ಟೇ ಅಲ್ಲ ಭಾರತ ದೇಶದಲ್ಲಿ ತಮ್ಮ ರಾಜಕೀಯ ಪ್ರಭುತ್ವವನ್ನು ಸ್ಥಾಪಿಸುವಂತಾಗಲಿ ಅನ್ನುವಂಥ ಶುಭ ಹಾರೈಕೆಯನ್ನು kannadiga channel Y ಟಿಯ ಮೂಲಕ ನಾನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ನನ್ನ ಅನಿಸಿಕೆಗಳನ್ನು ತಮಗೆ ಒಂದು ವಿಚಾರವಾಗಿ ಹೇಳ್ತಾ ಇದ್ದೇನೆ. ಹೀಗಿರುವಾಗ ಜಾರಕಿಹೊಳಿ ಸಹೋದರರಲ್ಲಿ ಅತಿ ಒಂದು ಜಾಣ್ಮೆಯ ನಡೆ ನುಡಿಗಳನ್ನು ಇಡ್ತಿರ್ತಕ್ಕಂಥವರು ಈಗಿನ ಸಂದರ್ಭದಲ್ಲಿ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಅವರು ಅರಭಾವಿ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು, ಈಗ ಬೆಳಗಾವಿ ಜಿಲ್ಲೆಯ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸ್ತಾ ಇರೋದು ಕೂಡ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಹೊಸ ಹೊಸ ಪ್ರತಿಭೆಗಳನ್ನು ತರ್ತಾ ಇದ್ದೀರಿ, ಅದು ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಅನ್ನುವಂಥ ಮಾತನ್ನು, ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಇದೇ ರೀತಿಯಾಗಿ ನಿಮ್ಮ ಒಂದು ಕಾರ್ಯಕ್ಷೇತ್ರ ಉಳಿದವರಿಗೂ ಕೂಡ ದಾರಿದೀಪ ಆಗಲಿ, ನಿಮ್ಮ ನಿಮ್ಮ ಒಂದು ಬೆಳವಣಿಗೆ ಇನ್ನೊಬ್ಬರು ಕೂಡ ಕಲೀಲಿ, ಅವರ ಪುತ್ರರನ್ನು ಹಾಗೂ ಸಾರ್ವಜನಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಬುದ್ಧಿವಂತರನ್ನು ಹಾಗೂ ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡಿರ್ತಕ್ಕಂಥವರನ್ನು ಗುರುತಿಸಿ ಅವರಿಗೂ ಕೂಡ ಸ್ಥಾನಮಾನಗಳನ್ನು ರಾಜಕೀಯ ಕ್ಷೇತ್ರದಲ್ಲಿ ಕಲ್ಪಿಸಿಕೊಡುವಂಥ ಒಂದು ಜಾಣ್ಮೆಯನ್ನು ನೀವೆಲ್ಲರೂ ಕೂಡ ವಹಿಸಿದ್ದೀನಿ ಆತಂದರೆ ನಿಮ್ಮೆಲ್ಲರಿಗೂ ಕೂಡ ಈ ರಾಜಕೀಯ ಕ್ಷೇತ್ರದಲ್ಲಿ, ರಾಜಕೀಯ ಒಂದು ಬೆಳವಣಿಗೆಯಲ್ಲಿ ನಿಮ್ಮ ಬೆಳವಣಿಗೆಯನ್ನು ಕಾಣಲಿಕ್ಕೆ ಅವಕಾಶಗಳು ಸಾಕಷ್ಟು ಇವೆ ಅನ್ನುವಂಥ ಒಂದು ಮನಸಾರೆ ನನ್ನ ಭಾವನೆಗಳನ್ನು ತಮ್ಮ ಜೊತೆಗೆ ನಾನು ಈ ಸಂದರ್ಭದಲ್ಲಿ kannadiga channel ಮುಖಾಂತರ ಹಂಚಿಕೊಳ್ಳುತ್ತಾ, ಈ ಇಬ್ಬರು ಯುವ ನಾಯಕರು ಇವರು ಮುಂದಿನ ಭವಿಷ್ಯದ ನಾಡಿನ ದೊರೆಗಳು ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸುತ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು kannadiga channel Y ಟಿಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. kannadiga channel Y ಟಿಗೆ ನಿಮ್ಮ ಆಶೀರ್ವಾದ ಇರಲಿ. ಜೊತೆಗೆ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಮಾಡಿಕೊಳ್ಳ್ರಿ. ಜೊತೆಗೆ ಈ ಕ ಈ ಸಂಚಿಕೆಯನ್ನು ನಾಡಿನಾದ್ಯಂತ, ಜಿಲ್ಲೆಯಾದ್ಯಂತ ಪ್ರತಿ ಮನೆಗೂ, ಪ್ರತಿ ವ್ಯಕ್ತಿಗೂ, ಪ್ರತಿ ಯುವಕರಿಗೂ ಕೂಡ ತಲುಪಿಸುವಂಥ ಕೆಲಸವನ್ನು ಮಾಡಿರಿ ಅನ್ನುವಂಥ ವಿನಂತಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಾ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.